ತೋಟಪಟ್ಟಿ ರಸ್ತೆ ಬಾಂಧಾರಗಳ ನಿರ್ಮಾಣದಿಂದಾಗಿ ರೈತರಿಗೆ ಅನುಕೂಲ: ಶಾಸಕ ರಾಜು ಕಾಗೆ. ಕಲ್ಲಾಳದಲ್ಲಿ ರೂಪಾಯಿ 1.5 ಕೋಟಿ ವೆಚ್ಚದ ಬಾಂದಾರ್ ಕಾಮಗಾರಿಗೆ ಚಾಲನೆ. ಕ್ಷೇತ್ರದಲ್ಲಿ ತೋಟಪಟ್ಟಿ ರಸ್ತೆಗಳು ಮತ್ತು ಬ್ರಿಡ್ಜ್ ಕಂ ಬ್ಯಾರೇಜ್ಗಳ ನಿರ್ಮಾಣದಿಂದಾಗಿ ರೈತರಿಗೆ ಅನುಕೂಲವಾಗಲಿದ್ದು, ಬೆಳೆಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಮತ್ತು ಜಮೀನಿನ ಅಂತರ್ಜಲ ಮಟ್ಟ ಸುಧಾರಿಸಲು ನೆರವಾಗುತ್ತದೆ. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ 15ರಂದು ಶೇಡ್ಬಾ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕಲ್ಲಾಳ್ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ರೂಪಾಯಿ 1.5 ಕೋಟಿ ವೆಚ್ಚದ ಬ್ರಿಡ್ಜ್ ಕಂ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಗೆ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು.
ಇವತ್ತಿದು ಮೈನರ್ ಇರಿಗೇಷನ್ದಿಂದ ಇಲ್ಲಿ ಬ್ರಿಡ್ಜ್ ಕಂಬ ಅಂದ್ರೆ ಇದು 2 ಕೋಟಿ ಹೋದಿಲ್ಲಪ್ಪ, 1.5 ಕೋಟಿದ ಕೆಲಸ ಇವತ್ತಿನ ದಿವಸ ಪ್ರಾರಂಭ ಮಾಡಿದೀವಿ. 6 ತಿಂಗಳು ಟೈಮ್ ಹೋದಿದೆ. 6 ತಿಂಗಳದಾಗ ಮಾಡಿ ಈ ಜನರಿಗೆ ಒಂದ ಈ ರಸ್ತೆಯನ್ನು ಮುಂದಿನ ದಿನಮಾನಗಳಲ್ಲಿ ಬೋತ್ ಸೈಡ್ ರಸ್ತೆಯನ್ನು ಮಾಡಿ ಇಲ್ಲಿ ಜನರಿಗೆ ಹೋಗಿ ಬರಲಿಕ್ಕೆ ಮತ್ತು ಇಲ್ಲಿ ರೈತರಿಗೆ ಬೆಳೆದಂಥ ಬೆಳೆಗಳನ್ನ ಒಂದು ಸಾಗಾಣಿಕೆ ಮಾಡಲಿಕ್ಕೆ ಉಪಯೋಗ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
ಇನ್ನು ಬಸವೇಶ್ವರ ಯಾತ ನೀರಾವರಿ ಯೋಜನೆಗೆ 300 ಕೋಟಿ ಹಣ ಬಿಡುಗಡೆಗೆ ಮನವಿ ಮಾಡಲಾಗಿದ್ದು, ಅದಕ್ಕೆ ಸರ್ಕಾರ ಒಪ್ಪಿಗೆ ನೀಡಿದೆ. ಈಗಾಗಲೇ ಒಂದು ಮೋಟಾರನ್ನು ಪ್ರಾಯೋಗಿಕವಾಗಿ ಪ್ರಾರಂಭಿಸಿ ಕಾಲುವೆಗೆ ನೀರು ಹರಿಸಲಾಗಿದೆ. ಜೊತೆಗೆ ಮತ್ತೊಂದು ಮೋಟಾರನ್ನು ಪ್ರಾಯೋಗಿಕವಾಗಿ ಪರೀಕ್ಷೆ ಮಾಡಲಾಗಿದೆ. ಅದರಂತೆ ಜೂನ್ ತಿಂಗಳಲ್ಲಿ ಎಲ್ಲ 5 ಮೋಟಾರ್ಗಳನ್ನು ಪ್ರಾರಂಭಿಸಿ ಆ ಭಾಗದ ಸುಮಾರು 27,000 ಹೆಕ್ಟೇರ್ ಪ್ರದೇಶಕ್ಕೆ ನೀರು ಒದಗಿಸಿ ರೈತರಿಗೆ ಅನುಕೂಲ ಮಾಡಲಾಗುವುದು ಎಂದರು. ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ರಮೇಶ್ ರತ್ನಪ್ಗೋಳ್, ಬಾಳಾಸಾಹೇಬ್ ಜಾಯ್ಗೊಂಡೆ, ದಾದಾ ಬನಜ್ವಾಡ್, ಪ್ರಕಾಶ್ ಮಾಳಿ, ಅಣ್ಣಾ ಅರವಾಡೆ, ಸಂತೋಷ್ ಮಗ್ದುಮ್, ರಾಜು ಮಗ್ದುಮ್, ವಸಂತ್ ಖೋತ್, ಮಹಾದೇವ್ ಮಿಠಾರೆ, ಬಾಹುಬಲಿ ಬನಜ್ವಾಡ್, ರಾಜು ಅರವಾಡೆ, ರಾಜು ಜಾಯ್ಗೊಂಡೆ, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಸಾಗರ್ ಪವಾರ್, ಸಚಿನ್ ಮಾಳಿ, ಗುತ್ತಿಗೆದಾರ ಕರಣ್ ಮೋಪ್ಖಾರ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದು ಎಷ್ಟು ಡೆಪ್ತ್?
ಸಣ್ಣ ಬಾಂಧವ ಐತಿ.
10 ಫೂಟ್ ಹೈಟ್ ಎಷ್ಟು ಐತಿ?
ಹಾಂ ಸರ್,
10 ಫೂಟ್ ಹೈಟ್, ಲೆಂತ್ ಎಷ್ಟೈತಿ?
10 ಫುಟ್ ಹೈಟ್ ಸರ್. 19 ಮೀಟ್ರ್ ಐತಿ.
90 ಮೀಟರ್ ಅಂದ್ರೆ
ಇಲ್ಲಿ ಬರುತ್ತೆ.
ಇಲ್ಲಿ ಮೇನ್ ಇಲ್ಲಿ ಮಿಡಲ್ ಇದ್ರಲ್ಲಿ ಇಲ್ಲೇ ಇಡಬೇಕಿಲ್ಲ,
ಇದು ಇದೆ ಸರ್. ಹಿಂಗೆ ನೀರು ಬಂದಿತ್ತು ಹಿಂಗೆ ಪೋಸ್ಟರ್ ಬಂದಿತ್ತು ಸರ್ ನೀರು. 2-3 ದಿನ ಕೊಟ್ಟಿದ್ರು.
ಇಲ್ಲೇ ಮಿಡಲ್ ಇಲ್ಲೇ ಆಗ್ಬೇಕಿಲ್ಲ ಮಿಡಲ್.
ಹಾಂ ಅದ ಸರ್, ಇಲ್ಲಿ ಸೆಂಟರ್ ಪಾಯಿಂಟ್ ಇಲ್ಲಿ ಬರ್ತಾರೆ. ಇಲ್ಲಿಂದ ಅವ್ರು ನಿಂತಾರಲ್ಲ ಸರ್, ಅಲ್ಲಿ ಮಟ ಬರುತ್ತೆ ಸರ್ ನೀರು. ಅಲ್ಲಿ ಮಟ ಹಿಡ್ಕೊಂಡು
ಅದ್ರ ಈ ಕಡೆ ನಮ್ದು ಹೋಗುದು ಎಲ್ಲಿ ತಕ ಅದ ಆ ಮನುಷ್ಯ ಬರೋದ ಅಲ್ಲಿ ತಕ.
ಅಲ್ಲಿಂದ ಸರ್ ಇವ್ರ ಪೂಜೆ ಇಟ್ಟವಲ್ಲ ಸರ್, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅದಕ್ಕೆ ಸ್ವಲ್ಪ ಒಂದು 3 ಫುಟ್ ಹಿಂಗೆ ಮುಂದೆ ಸರ್ ಅಷ್ಟೇ.
ಆಚೆ ಕಡೆ ದಾಟಿ ಹೋದ್ರ ನೀರ ಬ್ರಿಡ್ಜ್ ದಾಟಿ
ಇಲ್ಲ ಸರ್, ಈಗ ಈ ಕಡೆ ಪ್ರೊಟೆಕ್ಷನ್ ವಾಲ್ ಮಾಡ್ತೀವಿ ಸರ್ ನಾವು. ಇದು ಪ್ರೊಟೆಕ್ಷನ್ ವಾಲ್ ಎಲ್ಲ ತೊಗೊಂಡು ಸರ್.
ಏ ಗುತ್ತಿಗೆದಾರ ಕರನ್ ಮಾತಾಡ್ತಾರೆ.
ವಿಡ್ತ್ ಇದು ಎಷ್ಟೈತಿ ಮ್ಯಾಗ?
4 ಮೀಟರ್ ಸರ್, 4.6 ಅಂದ್ರೆ 12 ಫೂಟ್ ಬರುತ್ತೆ.
12 12. ಅದು ಗಾಡಿ ಅದು ಹೋತಾವಲ್ಲ,
ಹಾಂ, ಟ್ರ್ಯಾಕ್ಟರ್ ಹೋಗುವಂಗ ಅದಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಐತೆ ಸರ್.
ಅದು ಅದನ್ನ ವ್ಯವಸ್ಥಿತ ಮಾಡ್ರಿ.
ಹಾಂ, ಮಾಡ್ತೀವಿ ಸರ್. ಮತ್ತು ವಿತ್ ಎಲ್ಲ ಹಿಂಗೆಲ್ಲ ಪ್ರೊಟೆಕ್ಷನ್ ಅವ್ರು ಬರ್ತಾವೆ ಸರ್ 10 ಮೀಟ್ರ್.
ಓಕೆ ಓಕೆ, ಚೆನ್ನಾಗಿ ಮಾಡಿ ಜಲ್ದಿ. ಎಷ್ಟು ಅಮೌಂಟ್ ಎಲ್ಲಿ ಎಷ್ಟು
6 ತಿಂಗಳಿಗೆ ಸರ್. ಇಲ್ಲಿಂದ 6 ತಿಂಗಳಿಗೆ ಮಳೆಗಾಲ
ಲೌಕರ್ ಮುಗಿಸಪ್ಪ. ಏನೇನು ನೀನೇನಪ್ಪ ಮುಗಿಸ್ ಲೌಕರ್.
ಹಾಂ.
ನೀನು ಏನು ಬಿಲ್ ಇಲ್ಲ ಸಲುವಾಗಿ ಅನ್ನೋದಕ್ಕೆ ಹೋಗ್ಬೇಡ, ಬಾಯ್ ಮಾಡಿ ಕೊಡ್ತಾರೆ ಸರ್ಕಾರ. ಏನ್.
ಪಂಚ್ ನ್ಯೂಸ್ಗಾಗಿ ಕಲ್ಲಾಳದಿಂದ ಬಸವರಾಜ್ ತಾರ್ದಾಳೆ.